Belagavi ಜಿಲ್ಲೆಯಲ್ಲಿ ಹೃದಯ ವಿದ್ರಾವಕ ಘಟನೆ ನಡೆದಿದೆ. ಹೆಣ್ಣು ಮಗು ಜನಿಸಿದ್ದಕ್ಕೆ ಹೆತ್ತ ತಾಯಿಯೊಬ್ಬಳು ಮೂರು ದಿನದ ಹಸುಗೂಸನ್ನೇ ಕತ್ತು ಹಿಸುಕಿ ಕೊಂದಿದ್ದಾಳೆ. ಯಾವ ತಾಯಿ ಕೂಡ ತನ್ನ ಕರುಳು ಬಳ್ಳಿಯನ್ನ ಕೊಲ್ಲಲು ಮನಸ್ಸು ಮಾಡಲ್ಲ. ಆದರೆ ರಾಮದುರ್ಗ ತಾಲೂಕಿನ ಹಿರೇಮುಲಂಗಿ ಗ್ರಾ ಗ್ರಾಮದಲ್ಲಿ ಆ, ಹೆಣ್ಣು ಮಗು ಹುಟ್ಟಿದೆ ಅನ್ನೋ ಕಾರಣಕ್ಕೆ ಹೆತ್ತ ತಾಯಿನೇ ಮಗುವಿನ ಉಸಿರನ್ನ ನಿಲ್ಲಿಸಿದಾಳೆ. ಅಶ್ವಿನಿ ಹಳಕಟ್ಟಿ ಎಂಬಾಕೆ ಈ ನೀಚ ಕೃತ್ಯವನ್ನ ಮಾಡಿದಾಳೆ. ನವೆಂಬರ್ ಇಪ್ಪತ್ತ್ಮೂರರಂದು ತಾಯಿ ಅಶ್ವಿನಿ ಕಳಿಕಟ್ಟಿಗೆ ಮುದಕವಿ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಹೆರಿಗೆಯಾಗಿತ್ತು. ಆ, ಹೆರಿಗೆಯಾದ ಮರುದಿನವೇ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಹಿರೇಮು ಆ, ಮುಲಂಗಿಯಲ್ಲಿರುವಂಥ ತವರು ಮನೆಗೆ ಅಶ್ವಿನಿ ಬಂದಿದ್ದರು. ಇಂದು ಬೆಳಗ್ಗೆ ಅಶ್ವಿನಿ ತಾಯಿ ಹೊರಗೆ ಹೋದ ವೇಳೆ ಮನೆಯಲ್ಲಿ ಯಾರೂ ಇಲ್ಲದ ಸಂದರ್ಭದಲ್ಲಿ ಮೂರು ದಿನದ ಕಂದಮ್ಮನನ್ನ ಕತ್ತು ಹಿಸುಕಿ ಕೊಂದಿದ್ದಾಳೆ. ಮಗುವನ್ನ ಕೊಂದ ಬಳಿಕ ಮಗಳು ಉಸಿರಾಡ್ತಾ ಇಲ್ಲ ಅಂತ ಮನೆಯವರ ಮುಂದೆ ಡ್ರಾಮಾ ಮಾಡಿದಾಳೆ. ಮಗು ಉಸಿರಾಡ್ತಾ ಇಲ್ಲ ಅಂತ ಮನೆಯವರು ರಾಮದುರ್ಗ ಸರ್ಕಾರಿ ಆಸ್ಪತ್ರೆಗೆ ಮಗುವನ್ನ ಕರೆತಂದಾಗ ವೈದ್ಯರು ಮತ್ತು ಆ, ವೈದ್ಯರು ಕತ್ತು ಹಿಸುಕಿ ಉಸಿರುಗಟ್ಟಿ ಮಗು ಸಾವಾಗಿದೆ ಅಂತ ದೃಢಪಡಿಸಿದ್ದಾರೆ.